ಮೊದಲನೇದಾಗಿ ಸಂಘಟನೆಗೆ ಐವತ್ತು ವರ್ಷಗಳು ತುಂಬಿರೋ ಈ ಸಂದರ್ಭದಲ್ಲಿ ನಿರಂತರವಾಗಿ ಏನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಿಂದ ಇದುವರೆಗೂ ಐವತ್ತು ವರ್ಷ ಪೂರೈಸುವ ಸಾಮಾಜಿಕ ಚಳುವಳಿಯಾಗಿದ್ದು ಸುಮಾರಷ್ಟು ಹೋರಾಟಗಳನ್ನು ರೂಪಿಸಿ ಇಡೀ ರಾಜ್ಯದಲ್ಲಿ ಪ್ರತಿ ಹಳ್ಳಿಯನ್ನು ದಲಿತ ಚಳುವಳಿಯ ಒಂದು ಕಾರ್ಯವೈಖರಿಯನ್ನು ನಾವು ವಿಸ್ತರಣೆ ಮಾಡಿರ್ತೀವಿ. ದಲಿತ ಚಳುವಳಿ ಮುಖಾಂತರ ಭೂ ಹೋರಾಟಗಳು ಮಾಡಿದ್ದೀವಿ, ಮತ್ತು ದೌರ್ಜನ್ಯ ಪ್ರಕರಣಗಳ ಪರವಾಗಿ ಹೋರಾಟ ಮಾಡಿದ್ದೀವಿ, ಭೂ ಹೋರಾಟಗಳು ಮಾತ್ರ ಮಾಡಿದ್ದೀವಿ, ಪಿ ಟಿ ಸಿ ಎಲ್ ಕಾಯ್ದೆಯ ಜಾರಿಗಾಗಿ ಹೋರಾಟ ಮಾಡಿದ್ದೀವಿ. ಸುಮಾರಷ್ಟು ಯಾಕ ಭೂಮಿ ಹೋರಾಟಗಳಿದೆ. ಇಷ್ಟು ಹೇಳ್ತಾ ಹೋದರೆ ಸುಮಾರಷ್ಟು ಹೋರಾಟಗಳನ್ನು ಮಾಡಿ ಐವತ್ತು ವರ್ಷಗಳು ಪೂರೈಸಿ ಈ ಸಂದರ್ಭದಲ್ಲಿ ಈ ಚಳುವಳಿಯ ಕಟ್ಟಿದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಆದಿಯಾಗ ಈಗ ಎಣ್ಣೂರು ಶ್ರೀನಿವಾಸ್ವರೆಗೂ ಸುಮಾರು ಹೋರಾಟಗಾರರ ಒಂದು ಶ್ರಮ, ತ್ಯಾಗ, ಬಲಿದಾನ ಈ ಚಳುವಳಿಗಿದೆ. ಅದಕ್ಕೆ ಈ ಚಳುವಳಿ ಈ ರಾಜ್ಯದಲ್ಲಿ ಇನ್ನೂ ಜೀವಂತವಾಗಿ ಇದೆ. ಈ ಒಂದು ಸಂದರ್ಭದಲ್ಲಿ ಸಾಮಾಜಿಕವಾಗಿ ಪರಿವರ್ತನೆಗಾಗಿ ಐವತ್ತು ವರ್ಷ ಹೋರಾಟ ಮಾಡಿರೋ ಒಂದು ಚಳುವಳಿ ಮುಂದಿನ ಹೆಜ್ಜೆಯಾಗಿ ಆರ್ಥಿಕವಾಗಿ ಈ ಸಮುದಾಯನ ಸಬಲೀಕರಣ ಮಾಡಿ ಅವನ್ನ ಒಂದು ಮುಖ್ಯ ವಾಹಿನಿಗೆ ತರಬೇಕು. ಆರ್ಥಿಕವಾಗಿ ಸಬಲೀಕರಣ ಆದಮೇಲೆ ರಾಜಕೀಯವಾದಂಥ ಒಂದು ಅಧಿಕಾರದತ್ತ ಕೂಡ ನಾವು ಮುನ್ನುಗ್ಗಬೇಕಂತ ಒಂದು ಅನಿವಾರ್ಯತೆ ಇದೆ. ಈ ಎರಡು ಕಾರಣಗಳನ್ನು ನಾವು ಮುಂದಿಟ್ಟುಕೊಂಡು ಏನು ಈ ಇದೇ ತಿಂಗಳು ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿವಸ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಮೂರು ದಿವಸಗಳ ಕಾಲ ರಾಜ್ಯ ಮಟ್ಟದ ಅಧ್ಯಯನ ಶಿಬಿರವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಆ್ಯನಿ ಬೆಸೆಂಟ್ ಪಾರ್ಕಲ್ಲಿ ಆಯೋಜನೆ ಮಾಡಿರ್ತೀವಿ. ಇಡೀ ರಾಜ್ಯ ಮಟ್ಟದ ಎಲ್ಲ ಒಂದು ಪದಾಧಿಕಾರಿಗಳು, ಹತ್ತು ಪದಾಧಿಕಾರಿಗಳು ಈ ಒಂದು ಅಧ್ಯಯನ ಶಿಬಿರದಲ್ಲಿ ಭಾಗವಹಿಸಬೇಕಂತೇಳಿ ಈಗಾಗಲೇ ನಿರ್ಣಯ ಮಾಡಿ ಇಡೀ ರಾಜ್ಯಕ್ಕೆ ನಾವು ಮಾಹಿತಿಯನ್ನು ತಲುಪಿಸಿದ್ದೀವಿ. ಅದರ ಅಂಗವಾಗಿ ನಾನು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಉಸ್ತುವಾರಿಯಾಗಿ ಈ ಸಂದರ್ಭದಲ್ಲಿ ಏನು ನಾವು ರಾಜಕೀಯ ಆರ್ಥಿಕವಾಗಿ ಮುನ್ನುಗ್ಗಬೇಕಂದ್ರೆ ಸುಮಾರಷ್ಟು ನಾವು ಹಿಂದೆ ಉಳಿದಿದ್ದೀವಿ. ಉದಾಹರಣೆಗೆ ಹೇಳ್ಬೇಕಂತಂದರೆ ಈಗ ಈ S C P, T S P ಅಂತ ಯೋಜನೆ ಮಾಡಿದ್ದಾರೆ. ಸುಮಾರು ಕಳೆದ ಮೂರು ಬಡ್ಜೆಟ್ಗಳಲ್ಲಿ ನೋಡಿದರೆ ನೂರ ಹನ್ನೆರಡು ಹದಿಮೂರು ಕೋಟಿ ರೂಪಾಯಿಗಳ ಅನುದಾನನ ಮೀಸಲಿಟ್ಟಿದ್ದಾರೆ. ಆದರೆ ಬಳಕೆ ಆಗಿರೋದು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆಮೇಲೆ ಈ ಏನು ದಲಿತ ಸಮುದಾಯ ತಲಾದಾಯದಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ ಅಂತೇಳಿ ಸರ್ಕಾರದ ಮುಂದೆ ಅಂಕಿಅಂಶ ಇಲ್ಲ.
ಬಡ್ಜೆಟಲ್ಲಿ ಮಾತ್ರ ಪರಿಶಿಷ್ಟರಿಗೆ S C T S P ಇಷ್ಟು ಕೋಟಿ ಮೀಸಲಿಟ್ಟಿದ್ದೀವಿ ಇಟ್ಟಿದ್ದೀವಿ ಅಂತಾರೆ. ಆದರೆ ಎಲ್ಲೆಲ್ಲಿ ಖರ್ಚು ಮಾಡಿದ್ದೀವಿ, ಏತಕ್ಕೆ ಖರ್ಚು ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಸರ್ಕಾರ ಇದುವರೆಗೂ ಸಾರ್ವಜನಿಕವಾಗಿ ತಿಳಿಸಿಲ್ಲ. ಈ ಸಮುದಾಯಕ್ಕೆ ಅದು ನೇರವಾಗಿ ತಲುಪಿಲ್ಲ ಅಂತ ನಮ್ಮ ಇದಿದೆ. ಅದರಿಂದ ನೋಡಿ, ನಮ್ಮ ಜನಸಂಖ್ಯೆ ಇರೋದೇ ಈ ರಾಜ್ಯದಲ್ಲಿ ಒಂದು ಕೋಟಿ ಮೂವತ್ತಾರು ಲಕ್ಷ ಏನೋ ಇದೆ. ಆದರೆ ಮೂರು ವರ್ಷದ ಬಡ್ಜೆಟ್ ಇದೆಯಲ್ಲ, ನೂರ ಹದಿಮೂರು ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೀವಿ ಅಂತ ಹೇಳ್ತಾರೆ ಸರ್ಕಾರ ಅಂಕಿಅಂಶದ ಪ್ರಕಾರ. ಇದ್ರ ಜೊತೆಗೆ ಕೇಂದ್ರ ಸರ್ಕಾರದ್ದು ಇದೆಯಲ್ಲ, ಆ ಕೇಂದ್ರ ಸರ್ಕಾರ ಅನುದಾನ ಎಷ್ಟು ಬಂದಿದೆ, ರಾಜ್ಯ ಸರ್ಕಾರದ ಈ ಅನುದಾನ ಹೇಗಿದೆ. ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ, ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ರಾಜ್ಯ ಸರ್ಕಾರ ಈ S C P T S P ಅನುದಾನನ ವೈಯಕ್ತಿಕ ಮತ್ತು ಆರ್ಥಿಕವಾಗಿ ಈ ಸಮುದಾಯನ ಮುಂದೆ ತರೋದಕ್ಕೆ ಉಪಯೋಗ ಮಾಡಬೇಕು. ಅದಕ್ಕೊಂದು ಆಯೋಗ ರಚನೆ ಮಾಡಬೇಕು ಅನುಷ್ಠಾನಕ್ಕೆ. ಆ ಒಂದು ಆಯೋಗದ ಮೇಲುಸ್ತುವಾರಿಯಲ್ಲಿ ಇದನ್ನು ಅನುಷ್ಠಾನ ಮಾಡಿದರೆ ಆ ಸಮುದಾಯಕ್ಕೆ ತಲುಪುತ್ತೆ ಅನ್ನೋ ಒಂದು ನಮ್ಮದು ಇದಿದೆ. ಅದ್ರ ಬಗ್ಗೆ ಚರ್ಚೆ ಮಾಡೋದು ಇದಿದೆ. ಮತ್ತು ಖಾಸಗಿ ಕ್ಷೇತ್ರದಲ್ಲಿ ನಾವು ಪಾಲುಗಾರಿಕೆ ಕೇಳಬೇಕಾಗಿದೆ. ಈಗ ಕೆ ಜಿ ಕೋಲಾರ ಜಿಲ್ಲೆಯಲ್ಲಿ ಕೆ ಜಿ ಎಫ್, ನರಸಾಪುರ, ವೇಮಗಲ್ಲು ಈ ಕಡೆ ಎಲ್ಲ ಕೈಗಾರಿಕಾ ಪ್ರದೇಶಗಳಿದೆ. ಅದರಲ್ಲಿ ಕೂಡ ದಲಿತರಿಗೆ ನಾವು ಪಾಲುಗಾರಿಕೆಯನ್ನು ಕೇಳಿ ಅವ್ರನ್ನ ಸಾಮ ಆರ್ಥಿಕವಾಗಿ ಮುಂದೆ ತರುವ ಒಂದು ಅವಶ್ಯಕತೆಯೂ ಇದೆ. ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ನೋಡಿ, ಈಗ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ವಿದ್ಯಾರ್ಥಿ ನಿಲಯಗಳಲ್ಲಿ ವಾಸ ಮಾಡೋ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸೋ ಯಾವುದೇ ಕ್ರಮ ಈ ಬಜೆಟಲ್ಲಿ ಇಲ್ಲ. ಯಾವ ರೀತಿ ನಿರ್ವಹಣೆ ಮಾಡಬಹುದು, ಹೆಂಗೆ ಮಾಡಬೇಕು ಉನ್ನತೀಕರಣ, ಈಗಿನ ಒಂದು ಸ್ಥಳೀಯ ಸನ್ನಿವೇಶಕ್ಕೆ ಬಜೆಟಲ್ಲಿ ಪ್ರಸ್ತಾಪವಿಲ್ಲ. ನಮ್ಮ ಬಂಗಾರಪೇಟೆ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂತೆ ಈಗ ಯರಗೋಳ್ ಡ್ಯಾಮ್ ಇದೆ, ಮಾರ್ಕೊಂಡಯ್ಯ ಡ್ಯಾಮ್ ಇದೆ. ಅದನ್ನು ಪ್ರವಾಸೋದ್ಯಮಗಳಾಗಿ ನಾವು ಪರಿವರ್ತನೆ ಮಾಡಿದರೆ ಸುಮಾರಷ್ಟು ಜನಕ್ಕೆ ಉದ್ಯೋಗಗಳು ಬರ್ತಾ ಇತ್ತು. ಈ ಜಿಲ್ಲೆಯಲ್ಲಿ ಆ ಒಂದು ಉದ್ಯೋಗ ಸೃಷ್ಟಿಯಾಗಿ ಆರ್ಥಿಕವಾಗಿ ಇದಾಗುವ ಅವಶ್ಯಕತೆ ಇತ್ತು. ಅದು ಕೂಡ ಈ ಬಜೆಟಲ್ಲಿ ಪ್ರಸ್ತಾವನೆ ಇಲ್ಲ. ಇಷ್ಟೆಲ್ಲನೂ ಮೋಸಗಳಾಗ್ತಾನೇ ಇದೆ. ದಲಿತರು ದಲಿತರು ಅಂತೇಳಿ ನೋಡಿ, ಚುನಾವಣೆ ಪೂರ್ವದಲ್ಲಿ ತುಮಕೂರಲ್ಲಿ ಸಮಾವೇಶ ಮಾಡ್ತಾರೆ, ಎಸ್ ಸಿ ಎಸ್ ಟಿ ಸಮಾವೇಶ, ಚಿತ್ರದುರ್ಗದಲ್ಲಿ ಮಾಡ್ತಾರೆ, ಧಾರವಾಡದಲ್ಲಿ ಮಾಡ್ತಾರೆ, ಕೋಲಾರಲ್ಲಿ ಮಾಡ್ತಾರೆ. ಎಲ್ಲ ಸಂದರ್ಭದಲ್ಲಿ ಸಮಾವೇಶಗಳು ಮಾಡಿ ಅಧಿಕಾರಕ್ಕೆ ಬಂದಮೇಲೆ ಈಗ ಅಧಿಕಾರ ಹಂಚಿಕೆ ಮಾಡೋದ್ರಲ್ಲಿ ಹಿಂದೇಟಾಗ್ತಾ ಇದೆ. ಉದಾಹರಣೆಗೆ ನಮ್ಮ ಕೋಲಾರ ಜಿಲ್ಲೆನೇ ತಗೊಳ್ಳಿ, ಚೆನ್ನಯ್ಯರ ನಂತರ ಈ ಕೋಲಾರ ಜಿಲ್ಲೆಗೆ ರಾಜಕೀಯ ಪ್ರಾತಿನಿಧ್ಯ ಇದುವರೆಗೂ ಕೊಟ್ಟಿಲ್ಲ. ಅದಾದ್ರು ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಎ ನಾಗೇಶ್ ಅವರು ಒಂದು ವರ್ಷ ಏನೋ ಮಿನಿಸ್ಟರ್ ಆಗಿದ್ರು, ಅದು ಬಿಟ್ಟರೆ ಬೇರೆ ಜಿಲ್ಲೆಯವ್ರನ್ನೇ ಇಲ್ಲಿ ಉಸ್ತುವಾರಿ ಆಗ್ತಾರೆ. ಈ ಜಿಲ್ಲೆಗೆ ದಲಿತ ಸಮುದಾಯಕ್ಕೆ ಒಂದು ಪ್ರಾತಿನಿಧ್ಯನ ಸರ್ಕಾರನೂ ಕೊಟ್ಟಿಲ್ಲ. ಈ ರಾಜ್ಯದಲ್ಲಿ ಈಗೇನು ಕೆಲವ್ರು ಹೇಳ್ತಾರೆ ಅಧಿಕಾರನ ಒದ್ದು ಕಿತ್ಕೋಬೇಕಂತೇಳಿ, ಕೆಲವ್ರು ಹೇಳ್ತಾರೆ ನಾನು ದಲಿತನೇ, ಸಿ ಎಂ ಕುರ್ಚಿ ಖಾಲಿ ಇಲ್ಲ ಅಂತ ಚರ್ಚೆ ಮಾಡ್ತಾರೆ. ಆದರೆ ದಲಿತರು ಯಾರು?
ಈ ದಲಿತ ಸಮುದಾಯದಲ್ಲಿ ಗೆದ್ದಿರ್ತಕ್ಕಂಥ ಎಮ್ ಎಲ್ ಎಗಳು ಈಗ ಆಗಿರ್ತಕ್ಕಂಥ ಮಿನಿಸ್ಟ್ರಿಗಳಿಗೆ ಅವ್ರಿಗೆ ಗುಲಾಮಗಿರಿಯಲ್ಲಿ ಅವರು ತೊಡಗಿದ್ದಾರೆ. ಅವರು ಟೇಬಲ್ ಬುದ್ಧಿ ಕೇಳೋ ಅನ್ನೋ ತಾಕತ್ತು ಇಲ್ಲ. ಯಾಕಂತಂದರೆ ಅವ್ರ ಪಾರ್ಟಿ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಥರ ಇನ್ನು ರಾಜಕೀಯವಾಗಿ ಕೂಡ ನಮ್ಗೆ ಶೋಷಣೆ ಆಗ್ತಾನೇ ಇದೆ, ಆರ್ಥಿಕವಾಗಿ ಈ ಥರ ಶೋಷಣೆ ಆಗ್ತಾ ಇದೆ. ಈ ಎಲ್ಲ ಶೋಷಣೆಗಳನ್ನು ನಾವು ಒಳಗೊಂಡು ಈ ಸಂದರ್ಭದಲ್ಲಿ ಯಾಕೆ ನಮ್ಮ ಜಿಲ್ಲೆಯಲ್ಲಿ ಒಂದು ರಾಜಕೀಯವಾಗಿ ಅಧಿಕಾರ ಕೊಡಬಾರ್ದು, ಸರ್ಕಾರ ಇದೆಯಲ್ಲ, ಮೂವತ್ತು ನೂರ ಮೂವತ್ತಾರು ಸೀಟು ಬರೋದಕ್ಕೆ ದಲಿತರ ಶ್ರಮ ಇದೆಯಲ್ಲ. ಈಗ ಕೆ ಜಿ ಎಫ್ ಅಲ್ಲಿ ಒಂದು ಮಹಿಳೆಯರು ಎರಡು ಟರ್ಮ್ ಗೆದ್ದಿರೋರು ಇದ್ದಾರೆ, ಬಂಗಾರಪೇಟೆಯಲ್ಲಿ ಮೂರು ಸಲ ಗೆದ್ದಿರೋರು ಇದ್ದಾರೆ. ನಮ್ಮ ಜಿಲ್ಲೆಗಾದಂಥ ಒಂದು ಇದು ಕೊಡಬೇಕಾಗಿತ್ತಲ್ಲ ಅವಕಾಶ, ಯಾಕೆ ಕೊಡ್ತಾ ಇಲ್ಲ ಅಂದರೆ ಇದೆಲ್ಲ ನಾನು ದಲಿತರನ್ನು ರಾಜಕೀಯವಾಗಿ ಕೂಡ ಶೋಷಣೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಈಗ ದಲಿತರು ಎಮ್ ಎಲ್ ಎಗಳು ಮಿನಿಸ್ಟರ್ಗಳು ಸಭೆ ಸೇರಿದರೆ ಪರ್ಮಿಷನ್ ಕೇಳಬೇಕು, ಬೇರೆಯವ್ರ ಸಭೆ ಸೇರಿದರೆ ಪರ್ಮಿಷನ್ ಕೇಳೋದು ಅಂಥ ಒಂದು ಸ್ಥಿತಿ ಈ ರಾಜ್ಯದಲ್ಲಿ ಇವಾಗ ನಿರ್ಮಾಣ ಆಗಿದೆ. ಇದು ಕಾಂಗ್ರೆಸ್ಸು ಬಿ ಜೆ ಪಿ ಒಂದೇ ನಾಣ್ಯದ ಎರಡು ಮುಖಗಳು. ಇವರಿಂದ ಈ ಸಮುದಾಯ ಅಭಿವೃದ್ಧಿನೂ ಆಗಲ್ಲ, ಏಳಿಗೆನೂ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಚಳುವಳಿಯಿಂದ ಈ ಸಮುದಾಯನ ತಳಮಟ್ಟದಿಂದ ಆರ್ಥಿಕವಾಗಿ ಸಬಲೀಕರಣ ಮಾಡೋದಕ್ಕೆ, ಮುಖ್ಯವಾಹಿನಿಗೆ ತರೋದಕ್ಕೆ ಸರ್ಕಾರದಿಂದ ಏನೇನು ಸವಲತ್ತುಗಳು ಬರ್ತದೆ ಅದನ್ನೆಲ್ಲನೂ ಪ್ರತಿಯೊಬ್ಬ ವ್ಯಕ್ತಿಗೂ ತಲುಪಿಸೋ ಅಂಥ ಚಿಂತನೆ ಮಾಡ್ತಾ ಇದ್ದೀವಿ. ಮತ್ತು ಅದೇ ಆರ್ಥಿಕವಾಗಿ ಅವ್ರು ಮುಂದುವರಿತಾ ವರಿತಾ ರಾಜಕೀಯವಾಗಿ ಕೂಡ ನಾವು ಎದೆತಟ್ಟಿ ನಮಗೆ ಹಕ್ಕು, ಪಾಲ್ದಾರ ಹಕ್ಕು ಕೇಳೋ ಒಂದು ಮಟ್ಟಕ್ಕೆ ನಾವು ತಯಾರಾಗಬೇಕು ಅನ್ನೋದ್ರ ಬಗ್ಗೆನೂ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಂದರೆ, ಚುನಾವಣಾ ಪೂರ್ವದಲ್ಲಿ ಈಗ ನಮ್ಮ ರಾಜ್ಯ ಸಂಘ ಸಂಚಾಲಕರು ಎಣ್ಣೂರು ಶ್ರೀನಿವಾಸ ಆಗ್ಬೋದು, ನಲವತ್ತು ಕ್ಷೇತ್ರಗಳಲ್ಲಿ ಕ್ಯಾಂಪೇನ್ ಮಾಡಿದ್ದಾರೆ ಚುನಾವಣೆಯಲ್ಲಿ ಅಧಿಕಾರ ಬರಬೇಕಾದ್ರೆ. ನಿಮ್ಗೆ ಅಧಿಕಾರ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದರು. ಯಾವ ದಲಿತ ಮುಖಂಡರಿಗೆ ಅಧಿಕಾರ ಕೊಟ್ಟಿದ್ದಾರೆ ಈ ಸರ್ಕಾರ? ಇವ್ರ ಪರವಾಗಿ ಚುನಾವಣಾ ಸ ಎರಡು ಚುನಾವಣೆಗಳು ಮಾಡಿದ್ದಾರೆ ನಮ್ಮ ರಾಜ್ಯ ಸಂಘ ಎಣ್ಣೂರು ಸರ್. ಇಲ್ಲಿ ಕೊಟ್ಟಿದ್ದಾರೆ, ಅಧಿಕಾರ ಕೊಡ್ತಾನೆ ಇಲ್ಲ. ಚುನಾವಣೆಗೆ, ಪ್ರಚಾರಕ್ಕೆ ಮತ್ತು ಓಟಿಗೆ ನಮ್ಮನ್ನು ಉಪಯೋಗ ಮಾಡ್ತಾರೆ. ಅಧಿಕಾರ ನಮಗೆ ಕೊಡೋಂಥ ಸಂದರ್ಭದಲ್ಲಿ ಅಲ್ಲಿ ಜಾತಿಯ ಲೆಕ್ಕಾಚಾರಗಳು ಹಾಕೋದು, ಮೀನಮೇಷ ಎಣಿಸೋದು ಮಾಡ್ತಾಯಿದೆ. ಇದೆಲ್ಲ ಶೋಷಣೆಗಳೇ ಆಗ್ತಾಯಿದೆ. ಅದರಿಂದ ಸಂಘಟನೆ ಐವತ್ತು ವರ್ಷಗಳ ಒಂದು ಸಾಮಾಜಿಕ ಹೋರಾಟನ ಜೊತೆಗೆ ಈಗ ಮುಂದೆ ನಾವು ಆರ್ಥಿಕವಾಗಿ ಸಬಲೀಕರಣಕ್ಕೆ ಹೋರಾಟ ಮಾಡಬೇಕಾಗಿದೆ, ರಾಜಕೀಯ ಅಧಿಕಾರಕ್ಕಾಗೂ ನಾವು ಆಮೇಲೆ ಹೋರಾಟ ಮಾಡಬೇಕಾಗಿದೆ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಮೂರು ಅಂಶಗಳು ಏನು? ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಸಮ ಸಮಾಜವನ್ನು ನಿರ್ಮಾಣ ಮಾಡೋದು ಪ್ರೀತಿಯಿಂದ, ಸೋದರತ್ವದಿಂದ ಮಾತ್ರ ಸಾಧ್ಯ. ಆ ಒಂದು ಅಧಿಕಾರ ಎಲ್ರಿಗೂ ಸಮಾನವಾಗಿ ಹಂಚಿಕೆ ಆಗಬೇಕು ಅಂತೇಳಿ ಹೇಳಿದ್ದಾರೆ. ಅದನ್ನು ನಾವು ನಾವು ಈ ಒಂದು ಅಧ್ಯಯನ ಶಿಬಿರದಲ್ಲಿ ಮನ್ನಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಜಾತಿ ಜನಗಣತಿ ಏನಿದೆ, ಆ ಜಾತಿ ಜನಗಣತಿಯನ್ನು ಮಾಡಿ ಅದು ವರದಿ ಇದೆ, ಅದನ್ನು ಅವರು ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ನಾವೇನು ಒಳ ಮೀಸಲಾತಿ ವರ್ಗೀಕರಣ ಸುಪ್ರೀಂ ಕೋರ್ಟ್ ಹೇಳಿದೆ, ಅದನ್ನು ಕೂಡ ಅವ್ರು ಜಾರಿ ಮಾಡೋಕ್ಕೆ ಮನಸ್ಥಿತಿ ಇಲ್ಲ. ಇದರ ಸುಮಾರಷ್ಟು ಹೇಳ್ತಾ ಹೋದರೆ ತುಂಬ ಇದೆ. ಅದರಿಂದ ಇವೆಲ್ಲದನ್ನು ಸಂಘಟನೆ ತನ್ನದೇ ಆದಂಥ ನೆಲೆಗಟ್ಟದಲ್ಲಿ, ತನ್ನದೇ ಆದಂಥ ಚಳುವಳಿಯಲ್ಲಿ ಈ ಅಧ್ಯಯನ ಶಿಬಿರದಲ್ಲಿ ನಾವು ಅದಕ್ಕೆ ಒಂದು ಅಧ್ಯಯ ಒಂದು ಮೂಲ ಒಂದು ಇದನ್ನು ಕಂಡುಕೊಂಡು ಈ ಸಮುದಾಯವನ್ನು, ಸಮಾಜವನ್ನು ನಾವು ಮುನ್ನಡೆಸೋ ಅಂಥ ಕೆಲಸ ಮಾಡಬೇಕು. ಅದಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಂದ ಐವತ್ತೈವತ್ತು ಜನ ಕಡ್ಡಾಯವಾಗಿ ಶಿಬಿರದಲ್ಲಿ ಭಾಗವಹಿಸ್ಬೇಕಂತ ನಾವು ಕರೆ ಕೊಟ್ಟಿದ್ದೀವಿ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ತುಮಕೂರು ಜಿಲ್ಲೆಗಳಿಂದನೂ ಸಹ ನಮ್ಮ ಜಿಲ್ಲಾ ಸಂಚಾಲಕರುಗಳು ಸಭೆ ಮಾಡಿ ಎಲ್ಲ ಐವತ್ತೈದು ಜನನ ಕರೆಸಿ ಶಿಬಿರದಲ್ಲಿ ಭಾಗವಹಿಸೋ ಥರ ಮಾಡಿ ಯಶಸ್ವಿ ಮಾಡಬೇಕು ಅಂತೇಳಿ ನಾವು ಕರೆ ನೋಡಿದ್ದೀವಿ. ಈ ಒಂದು ಸಂದೇಶನ ನಾವು ಮಾಧ್ಯಮ ಮುಖಾಂತರ ಇದನ್ನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.